ಚೆನ್ನಾಗಿಲ್ಲ ಅಂತಂದ್ರೆ ಯಾವ ಯಾರು ಏನೇ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ. ಆದರೆ ಇವತ್ತಾಗಿರ್ಬೋದು, ಮೊನ್ನೆ ಆ, ಶುಕ್ರವಾರದಿಂದ ನೋಡ್ತಿದ್ದೀವಿ ನಾವು, ಪ್ರತಿಯೊಬ್ಬರು ಮೂವಿ ನೋಡ್ಕೊಂಡು ಹೊರ ಬರಬೇಕಾದ್ರೆ ತುಂಬ ಒಳ್ಳೆ ಮೂವಿ ಮಾಡಿದ್ರೆ, ನೀವು ಒಂದು ತಮಿಳ್ ತಮಿಳಲ್ಲಿ ಮಾಡಿದ್ರೆ ನೀವು ಏನು ಹಿಟ್ ಆಗ್ತಿತ್ತು ಆ ಥರ ಮಾತಾಡ್ತಿದ್ದಾರೆ. ಅದನ್ನ ಕೇಳಿದಾಗ ಹಿಂಗೆ ಆಗ್ತಿದೆಯಾ ಆಗ್ತಿದೆಯಾ ಅಂತ ಬೇಜಾರಾಗ್ ಬೇಜಾರಾಗ್ತಾ ಇದೆ. ಸೊ ಅದನ್ನು ಅವರು ಡೈರೆಕ್ಟರ್ ಅನುಭವಿಸ್ತಿದ್ದಾರೆ, ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಅನುಭವಿಸ್ತಿದ್ದಾರೆ, ನಾವು ನಟರು ಕೂಡ ಅನುಭವಿಸ್ತಿದ್ದೀವಿ. ಇದೊಂದು ಥಿಯೇಟರಲ್ಲಿ ಥಿಯೇಟರ್ ಸಿಗದೆ ಸೋಲ್ತಾ ಇದ್ದೀವಿ ನಾವು. ಪಿ we are, Cinepolis ಅಥವಾ ಐನಾಕ್ಸ್ ಯಾವುದೇ ಇರ್ಬೋದು, ನಮ್ಗೆ ಶೋ ಗೊತ್ತಿಲ್ಲ. ಇವತ್ತು ಮಾಡುವ ಶೋ ಮೊನ್ನೆ ಗುರುವಾರ, ಶುಕ್ರವಾರ, ಶನಿವಾರ ಮಾಡಬೇಕಿತ್ತು ಇವರಿಗೆ. ಯಾಕಂದ್ರೆ ಮಾಡಿದಾಗ ರಿವ್ಯೂಸ್ ಬೇರೆ ಕಡೆ ಹೋಗುತ್ತೆ. ಸೆಲೆಬ್ರಿಟಿಗಳನ್ನ ಕರ್ಕೊಂಡ್ ಬಂದ್ಬಿಟ್ಟು ನಾವು ಆ, ಚಿಕ್ಕ ಚಿಕ್ಕ ಥಿಯೇಟರ್ಗೆ ಬನ್ನಿ ಅಂತ ಹೇಳೋಕ್ಕಾಗಲ್ಲ, ಅಲ್ಲಿ ಬರೋಕ್ಕಾಗಲ್ಲ ಅವರಿಗೆ. ಇಂಥ ಇಂಥ ಸಿಕ್ ಇಂಥ ಒಂದು ವೇದಿಕೆ ಸಿಕ್ಕಿದಾಗ ಮಾತ್ರ ಕರ್ಕೊಂಡ್ ಬರೋಕ್ಕಾಗುತ್ತೆ. ಸೊ ನಾವು ಅಲ್ಲಿ ಸೋಲ್ತಾ ಇದ್ದೀವಿ. ಆ, ಹಾಗಾಗಿ ಸೊ ನಾವು ಏನು ಹೇಳ್ತಿದ್ದೀವಿ ಅಂದ್ರೆ, ಕನ್ನಡ ಪ್ರೇಕ್ಷಕರು ಆದಷ್ಟು ಬೇಗ ಧೈರ್ಯ ಸ್ವಲ್ಪ ಸೌರಭ ನಿಮ್ಮ ಹತ್ತಿರ ಥಿಯೇಟ್ರಿಗೆ ಹೋಗಿ ನೋಡಿ. ಯಾಕಂದ್ರೆ ನೀವು ನೋಡಕ್ ಹೋದಾಗ ಹೊರಗೆ ಬರ್ಬೇಕಾದ್ರೆ ಹೋಗ್ಬೇಕಾಗಿರೋ ಹೋಗ್ಬೇಕಾದ್ರೆ ಏನು ಥಾಟ್ ಇರುತ್ತೆ ಅದು ಇರಲ್ಲ ನಿಮಗೆ. ಹೊರಗೆ ಬರಬೇಕಾದ್ರೆ ಒಂದು ಒಳ್ಳೆ ಮೂವಿ ನೋಡಿದಂಥ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಹಾಗಾಗಿ ಅದನ್ನು ಮಿಸ್ ಮಾಡ್ಕೋಬೇಡಿ. ಇದು ನಮ್ಮ ಹಂಬಲ್ ರಿಕ್ವೆಸ್ಟ್ ನಮ್ಮ ಟೀಮ್ ಕಡೆಯಿಂದ.